ಉದ್ಘಾಟನೆ ಮಾಡೋದಕ್ಕೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇಂದಿರಾ ಕ್ಯಾಂಟೀನ್ ನಮ್ಮ ಪಕ್ಷ ಸರ್ಕಾರದ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಒಂದು ಪ್ರಮುಖ ಯೋಜನೆ ಇದು. ಬಡವರಿಗೆ ಆಹಾರವನ್ನ ಮುಟ್ಟಿಸೋದಕ್ಕೆ, ಯಾರಿಗೆ ತಾವು ಮನೆಯಲ್ಲಿ ಮಾಡಿಕೊಳ್ಳೋದು ತೊಂದರೆ ಇದೆಯೋ, ಯಾರಿಗೆ ಅನಿವಾರ್ಯವಾಗಿ ನಾವು ಈ ಕ್ಯಾಂಟೀನ್ಗಳಲ್ಲಿ ಊಟ ಮಾಡಬೇಕು, ಫಲಾಹಾರ ಮಾಡಬೇಕು ಅನ್ನುವಂಥದ್ದು ಇದೆಯೋ ಅವರಿಗೆ ಅನುಕೂಲಕ್ಕಾಗಿ, ಶ್ರಮಜೀವಿಗಳಿಗೆ, ಬಡವರಿಗೆ ಅನುಕೂಲಕ್ಕಾಗಿ ಈ ಇಂದಿರಾ ಕ್ಯಾಂಟೀನ್ ಯೋಜನೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಪಂಚ ಗ್ಯಾರಂಟಿ ಆದಮೇಲೆ ಕರ್ನಾಟಕ ಹಸಿವು ಮುಕ್ತ ಆಗಿದೆ. ಪಂಚ ಗ್ಯಾರಂಟಿಗಳ ಮೂಲಕ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬಡತನವನ್ನ ಬೇರು ಸಹಿತ ಕಿತ್ತಿದ್ದೇವೆ ನಾವು. ಹಂಗ ಹಿಂಗ ಮಾತಾಡೋದಲ್ಲ, ನಾವು ನಮ್ಮ ವಿರೋಧ ಪಕ್ಷದ ಒಬ್ಬ ಅತ್ಯಂತ ಜವಾಬ್ದಾರಿ ಶಾಸಕರನ್ನ ಕೂಡಿಸಿಕೊಂಡು ನಾನು ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಇನ್ನೂ ಪತ್ರಿಕಾ ಮಿತ್ರರು ಮೀನಾಮೇಷ ಮಾಡಕತ್ತಾರೆ. ಬಡತನ ಎಲ್ಲಿರ್ತೈತಿ? ಎಲ್ಲಿ ಆರ್ಥಿಕ ಅಡಚಣೆ ಇರ್ತೈತಿ ಅಲ್ಲಿ ಬಡತನ ಇರ್ತೈತಿ. ಒಂದು ಬಡ ಕುಟುಂಬಕ್ಕೆ ನಾವು ಪ್ರತಿ ತಿಂಗಳ 5,000 ರೂಪಾಯಿಯನ್ನ ಅವ್ರಿಗೆ ತಲುಪಿಸ್ತೇವೆ ನಾವು. 2,000 ರೂಪಾಯಿ ಗೃಹಲಕ್ಷ್ಮಿ, ಸುಮಾರು 700-800 ಗೃಹಜ್ಯೋತಿ, ಅನ್ನಭಾಗ್ಯದ ಮೂಲಕ ಸುಮಾರು 1,000 ರೂಪಾಯಿಗಿಂತ ಹೆಚ್ಚು. ಅದರ ಜೊತೆಗೆ ನೀವು ಅಡ್ಡಾಡ್ರಿ, ಬೇಕಾದಷ್ಟು ಅಡ್ಡಾಡ್ರಿ. ನೀವು ಧರ್ಮಸ್ಥಳಕ್ಕರ ಹೋಗ್ಬರ್ರಿ, ಯಲ್ಲಮ್ಮನ ಗುಡ್ಡಕ್ಕರ ಹೋಗ್ಬರ್ರಿ, ಆಂಜನಾದ್ರಿಗರ ಹೋಗ್ಬರ್ರಿ, ಗೋಳ್ ಗುಂಬಜ್ ನೋಡಕರ ಹೋಗ್ಬರ್ರಿ, ಇಲ್ಲ ತವ್ರ ಮನೆಗಾರ ಹೋಗ್ಬರ್ರಿ, ಇಲ್ಲಾಂದ್ರೆ ಮಗಳ ಹತ್ರ ಹೋಗ್ಬರ್ರಿ. ನಿಮಗೆಲ್ಲ ಉಚಿತವಾಗಿ ಪ್ರವಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡುವಂಥದ್ದು. ನಮ್ಮ ರಾಜ್ಯದೊಳಗ 525 ಕೋಟಿ ರೂಪಾಯಿಗಿಂತ ಹೆಚ್ಚು ಟಿಕೆಟ್ಗಳನ್ನ ಈಗಾಗಲೇ ನಾವು ಉಚಿತ ಟಿಕೆಟ್ಗಳನ್ನ ಹರಿದಿದ್ದೇವೆ. ಅದಲ್ಲದೆ ಯುವಕರಿಗೆ ನಿರುದ್ಯೋಗ ಭತ್ಯೆಯಾಗಿ ಯುವ ನಿಧಿ ಮುಖಾಂತರ ಪದವೀಧರರಿಗೆ 3,000 ರೂಪಾಯಿ, ಡಿಪ್ಲೊಮಾದವರಿಗೆ 1,500 ರೂಪಾಯಿಯನ್ನ ಕೊಡೋದ್ರ ಮೂಲಕ ಸರಾಸರಿ ಒಂದು ಕುಟುಂಬಕ್ಕೆ 5,000 ರೂಪಾಯಿ ಮುಟ್ಟಿಸ್ತೇವೆ. ನೀವೇ ಹೇಳಿ ಇಲ್ಲಿ ಕುಂತವ್ರು, ಒಂದು ಕುಟುಂಬಕ್ಕೆ 5,000 ಬಂತು ಅಂದ್ರೆ ಬಡತನದಕ್ಕೆ ಮ್ಯಾಲೆ ಬರ್ತಾರೋ ಬರಲ್ಲ? ಇದು ನಮ್ಮ ಜಿಲ್ಲೆಯೊಳಗ ಯಾವ ಪ್ರಮಾಣದಾಗ ಮುಟ್ಟೈತಿ ಅಂದ್ರೆ 100ಕ್ಕೆ 99 ಮಂದಿ ಮುಟ್ಟದ. 100ಕ್ಕೆ 99. ನಮ್ಮ ಜಿಲ್ಲಾಧಿಕಾರಿಗಳು ಇಲ್ಲೇ ಅದಾರ. ಅವ್ರಿಗೆ ಬೆಂಗಳೂರಿಗೆ ಹೋದ್ರು ಅಂದ್ರೆ ಎಲ್ಲರೂ ಕಾಂಗ್ರ್ಯಾಚುಲೇಷನ್ಸ್ ನಿಮಗೆ ಅಂತಾರೆ. 99% ಮುಟ್ಟಿರಿ ನೀವು.